ಮುಜರಾಯಿ ಇಲಾಖೆಯಿಂದ ಆದಾಯ ಬರ್ತಕ್ಕಂಥ ದೇವಸ್ಥಾನದೊಳಗಡೆ ಪೂಜೆ ಮಾಡಲಿಕ್ಕೆ ದೇವ ಪೂಜಾರಿಗಳಿಗೆ ಸಂಬಳ ಕೊಡ್ತಾರೆ. ಅದು ವೇತನ ಇಷ್ಟು ಅಂತಂದೇಳಿ ಅವ್ರಿಗೆ ಎಷ್ಟು ಬೇ ಸರ್ಕಾರ ಇಪ್ಪತ್ತೈದು ಸಾವಿರ ಇಪ್ಪತ್ನಾಲ್ಕು ಸಾವಿರ ಫಿಕ್ಸ್ ಮಾಡ್ತತಿ. ಆದ್ರೆ ಒಂದು ದಿವಸ ದೇವಸ್ಥಾನ ಅಥವಾ ಪೂಜೆ ಮಾಡದಿದ್ರೆ ದೇವ್ರ ವಾಸನೆ ಆಗಲ್ಲ. ಹಂಗಂತೇಳಿ ನಾವು ದೇವ್ರ ಪೂಜೆ ಮಾಡಬಾರ್ದು ಅಂತ ನಾವು ಹೇಳಲ್ಲ. ಆದ್ರೆ ಇವತ್ತು ಒಂದು ಹೆಣ ತಗೊಂಡೋಗಿ ಅದನ್ನ ಉಗಿದ ಇದ್ರೆ, ಶವ ಸಂಸ್ಕಾರ ಮಾಡದೇ ಇದ್ರೆ ಏನಾಗಬಹುದು ಸಮಾಜ? ಅಲ್ಲಿ ಎಷ್ಟು ವಾಸನೆ ಬರ್ಬೋದು, ಎಷ್ಟು ಘಟ್ಟ ವಾಸನೆ ಅಂತ ಬರ್ಬೋದು, ಅಲ್ಲಿ ಎಷ್ಟು ಸಮಾಜ ಹಾಳಾಗ್ಬೋದು, ಪರಿಸರ ಹಾಳಾಗ್ಬೋದು. ಇಂಥ ಒಂದು ಪುಣ್ಯದ ಕೆಲಸ ಅಂತ ಕರಿತೀವಿ ನಾವು, ಇಂಥ ಒಂದು ಒಳ್ಳೆ ಕೆಲಸ ಅಂತ ಕರಿತೀವಿ.
ರೋಗ ರುಜಿನಗಳು ಸ್ಟಾರ್ಟ್.
ಇಂಥ ಕೆಲಸಕ್ಕೆ ಇವತ್ತು ಸ್ಮಶಾನ ಕಾರ್ಮಿಕರನ್ನ ಗುರ್ತು ಮಾಡಿ ಸರ್ಕಾರ ಕೊಡ್ತಾ ಇಲ್ಲ. ಇದಕ್ಕೆ ನಾವು ಏನು ಹೇಳ್ಬೇಕು ಸರ್ಕಾರಕ್ಕೆ? ಸುಮಾರು ಒಂಬತ್ತು ಹತ್ತು ವರ್ಷಗಳಿಂದ ನಾವು ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ, ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಕನಿಷ್ಠ ಟಚ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಎರಡು ಲಕ್ಷ ಕುಟುಂಬಗಳು ಬೇರೆ ಏನಿಲ್ಲ. ಮತ್ತೆ ಮನೆಗಳು ಅಂತ ಬಂದಾಗ ಮನೆ ಅವ್ರಿಗೆ ಎಲ್ಲೇ ಇರೋದಿಲ್ಲ. ಮನೆ ಅಲ್ಲಿ.